ಸಮಸ್ಯೆ ಏನಿಲ್ಲ, ನಾವು ನ್ಯಾಮತಿ ಕಟ್ಟಡದಲ್ಲಿ ಎರಡು ನಿವೇಶನಗಳನ್ನು ತೆಗೆದುಕೊಂಡ್ಬಿಟ್ಟು ಒಂದು ಭವ್ಯವಾದಂಥ ಸಹಕಾರಿ ಭವನವನ್ನು, ಏನು ನಮ್ಮ ಸೊಸೈಟಿಗೋಸ್ಕರ ಒಂದು ಬ್ಯಾಂಕಿನ ಬಿಲ್ಡಿಂಗು, ವಾಣಿಜ್ಯ ಕಟ್ಟಡವನ್ನು ನಿರ್ಮಾಣ ಮಾಡಬೇಕು ಅನ್ನೋ ಉದ್ದೇಶದಿಂದ ಆ ಎರಡು ನಿವೇಶನಗಳನ್ನು ಪಡ್ಕೊಂಡು ನಿಯಮಾನುಸಾರ ಪರವಾನಗಿಯನ್ನು ಪಡೆದು ಈಗಾಗಲೇ ಕಟ್ಟಡ ಮುಗಿದಿದೆ. ಇನ್ನೇನಿದ್ರೂ ಪ್ಲಂಬಿಂಗು ಮತ್ತು ನೆಲ ಹಾಸು ಆಗ್ತಕ್ಕಂಥ ಕೆಲಸ ಇದೆ. ಈ ನಡುವೆ ಏನಾಯ್ತಂದರೆ, ಆ ಮಗ್ಲಲ್ಲಿ ಒಂದು ಚರಂಡಿ, ಕೆರೆ ಓಣಿನಲ್ಲಿ ಚರಂಡಿ ನಿರ್ಮಾಣ ಮಾಡ್ಬೇಕಾದ್ರೆ JCBನವ್ರನ್ನು ದೊಡ್ಡ ಬಕೆಟ್ ಹಾಕಿ ಗುಂಡಿ ತೆಗೆದಿದ್ದರಿಂದ ಸಾಮಾನ್ಯರಲ್ಲಿ ಆ ಕಡೆ ಒತ್ತುವರಿ ಆಗಿದೆ, ಒತ್ತುವರಿ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಸ್ವಲ್ಪ ಹುಳವನ್ನು ಒಂದಿಷ್ಟು ಜನ ಬಿಟ್ಟರು. ನಾವು ಅದನ್ನು ಸ್ಪಷ್ಟೀಕರಣ ಕೊಟ್ಟಾಗೂ ಕೂಡ ಮತ್ತೆ ಮತ್ತೆ ಕೆದಕ್ತಕ್ಕಂಥ ಕೆಲಸ ಮತ್ತು ಮಾಧ್ಯಮದಲ್ಲಿ ಕೂಡ ಹೇಳ್ತಕ್ಕಂಥ ಕೆಲಸ ಆಗಿದೆ. ಅದಕ್ಕೋಸ್ಕರ ಇವತ್ತು ಸ್ಪಷ್ಟೀಕರಣ ಕೊಡಬೇಕು ಅಂತ ಹೇಳಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ನಿರ್ದೇಶಕರುಗಳು, ಆಡಳಿತ ಮಂಡಳಿಯವರು ಸೇರಿ ಇವತ್ತು ಒಂದು ಪತ್ರಿಕಾಗೋಷ್ಠಿ, ಮಾಧ್ಯಮಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ವಿಷಯ ಏನಪ್ಪ ಅಂತಂದರೆ, ನಮ್ಮ ನಿವೇಶನ ಇರ್ತಕ್ಕಂಥದ್ದು 37 ಅಡಿ ಅಗಲ, ಅಂದರೆ ಉತ್ತರ ದಕ್ಷಿಣಕ್ಕೆ ಇರ್ತಕ್ಕಂಥದ್ದು 37 ಅಡಿ, ಪೂರ್ವ ಪಶ್ಚಿಮಕ್ಕೆ ಇರ್ತಕ್ಕಂಥದ್ದು ಈ ಕಡೆ 80 ಅಡಿ, ಆ ಕಡೆ 90 ಅಡಿ ಜಾಗ ಇದೆ. 93 ಅಡಿ. ನಾವು ಆಯವನ್ನು ಮಾಡಿಸಿದ್ದೇವೆ. ಹಾಗೆ ಏನು ಬಿಲ್ಡಿಂಗನ್ನು ಕಟ್ಟೋದಿಲ್ಲ, ಎಲ್ಲ ಪದ್ಧತಿ ನಮ್ಮ ಧರ್ಮಗಳ ಪ್ರಕಾರ ಶಾಸ್ತ್ರಬದ್ಧವಾಗಿ ಇರ್ತಕ್ಕಂಥ ಒಂದು ಆಯ ತೆಗೆದುಕೊಂಡಿರ್ತಕ್ಕಂಥದ್ದು. 37 ಅಡಿನಲ್ಲಿ 33 ಅಡಿ 3 ಇಂಚು ಮಾತ್ರ ಬಿಲ್ಡಿಂಗ್ ಇದೆ. ಹಾಗೆ ಉದ್ದ 80 ಅಡಿನಲ್ಲಿ 72 ಅಡಿ 7 ಇಂಚು ಮಾತ್ರ. ಅಂದರೆ ನಮ್ಮ ಆಯ ಇರ್ತಕ್ಕಂಥದ್ದು 33 ಅಡಿ 3 ಇಂಚು ಇಂಟು 72 ಅಡಿ 7 ಇಂಚು ಮಾತ್ರ. ಸೊ ಯಾವುದೇ ಒಂದಿಂಚು ಜಾಗವನ್ನು ಕೂಡ ನಮ್ಮ ಏನು ಜಾಗವನ್ನು ನಾವು ಖರೀದಿ ಮಾಡಿದ್ದೀವಿ ಅದನ್ನು ಬಿಟ್ಟು ಯಾವುದೇ ಒತ್ತುವರಿ ನಾವು ಮಾಡಿಲ್ಲ ಅಂತ ಹೇಳಿ ಇಲ್ಲಿ ಸ್ಪಷ್ಟೀಕರಣ ಕೊಡ್ತೇವೆ. ಇದು ಸಾರ್ವಜನಿಕವಾಗಿ ಕೂಡ ಇದು ಗೊತ್ತಾಗಿರ್ತಕ್ಕಂಥ, ವೇದ್ಯವಾಗ್ತಕ್ಕಂಥ ವಿಷಯ. ಈ ಹಿನ್ನೆಲೆಯಲ್ಲಿ ದೂರು ಬಂದಾಗ ಎರಡು ಬಾರಿ ಪುರಸಭೆಯ ಚೀಫ್ ಆಫೀಸರ್ ಮೊದಲುಗೊಂಡು ಎಲ್ಲ ಅಧಿಕಾರಿ ವರ್ಗದವರು ನಮ್ಮ ಸಿಬ್ಬಂದಿ ಜೊತೆ ಅಳತೆ ಮಾಡಿ ಯಾವುದೇ ಒತ್ತುವರಿ ಇಲ್ಲ ಅಂತ ಹೇಳಿ ಕೂಡ ಮನಗಂಡಿದ್ದಾರೆ. ಅದನ್ನು ಮೌಖಿಕವಾಗಿಯೂ ಕೂಡ ತಿಳಿಸಿದ್ದಾರೆ. ಆ ನಂತರ ಇನ್ನೊಂದು ಸಾರಿ ನಾವೆಲ್ಲ ನಿರ್ದೇಶಕರು, ಅಧ್ಯಕ್ಷರು, ಉಪಾಧ್ಯಕ್ಷರು ಬಂದ್ಬಿಟ್ಟು ಅವತ್ತು ಚೀಫ್ ಆಫೀಸರ್ ಅವರ ಸಮ್ಮುಖದಲ್ಲಿ ಅಳತೆ ಮಾಡಿ ಅವರ ಹಿಂದ್ಗಡೆ ಇರ್ತಕ್ಕಂತಹ ಗಡಿಮನಿ ಜಾಗ ಆಗಲಿ, ಓಣಿ ಆಗಲಿ, ಅಥವಾ ಸಾರ್ವಜನಿಕ ರಸ್ತೆಗಳಲ್ಲಾಗಲಿ ಯಾವುದೇ ಒತ್ತುವರಿ ಆಗಿಲ್ಲ ಅಂತಕ್ಕಂತಹ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ಸ್ವಲ್ಪ ಗೊಂದಲ ಇರ್ತಕ್ಕಂಥದ್ದು ಕೆರೆ ಓಣಿದು. ಆ ಕೆರೆ ಓಣಿ ನಾವು ಅವರಿಂದನೇ, ಕಚೇರಿಯಿಂದನೇ ದಾಖಲಾತಿಯನ್ನು ಪಡೆದಿದ್ದೇವೆ. ಆ ದಾಖಲಾತಿ ಪ್ರಕಾರ ಕೆರೆ ಓಣಿ ಇರ್ತಕ್ಕಂಥದ್ದು 10 ಅಡಿ ಮಾತ್ರ. ಸೊ ಇವಾಗ ಅಲ್ಲಿ ಜಾಗ 10 ಅಡಿಗೂ ಹೆಚ್ಚಿಗೆ, ಹತ್ತತ್ರ 14 ಅಡಿಯಷ್ಟು, ಅಂದರೆ ಚರಂಡಿಗೆ 2 ಅಡಿ ಬಿಟ್ಟರೂ ಕೂಡ 14 ಅಡಿಯಷ್ಟು ಓಣಿ ಕೂಡ ಇವತ್ತು ಕೂಡ ಅಲ್ಲಿದೆ. ಇದನ್ನು ಎಲ್ಲ ಸಾರ್ವಜನಿಕರು ಮತ್ತು ಯಾರು ಇವಾಗ ಅದರ ಬಗ್ಗೆ ಆಕ್ಷೇಪ ವ್ಯಕ್ತ ಮಾಡ್ತಾ ಇದ್ದಾರೆ ಅವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಒಂದು ಸಹಕಾರವನ್ನು ಕೊಡಬೇಕು. ಯಾಕಪ್ಪ ಅಂದರೆ ಇದು ಯಾರ್ದು ನಮ್ಮ ಯಾರ್ದು ವೈಯಕ್ತಿಕ ಆಸ್ತಿ ಅಲ್ಲ. 3500 ಜನ ಸದಸ್ಯರು ಇರ್ತಕ್ಕಂಥ ಒಂದು ಸಹಕಾರಿ ಸಂಸ್ಥೆ. ಇವತ್ತು ನಾವು ಚುನಾಯಿತರಾಗಿ ಬಂದಿದ್ದೇವೆ ಅಂದರೆ ಕೇವಲ ಧರ್ಮದರ್ಶಿಗಳು, ಟ್ರಸ್ಟೀಸ್ ಆಫ್ this institute. ಇದು ನಮ್ಮ ಆಸ್ತಿ ಅಲ್ಲ, ಒತ್ತುವರಿ ಮಾಡಿ ನಾವು ತೊಗೊಂಡು ಹೋಗುವಂಥದ್ದು ಏನೂ ಇರೋದಿಲ್ಲ. ಆದ್ದರಿಂದ ಈ ವಿಷಯವನ್ನು ಸಾರ್ವಜನಿಕರಿಗೆ ಅವರ ಗೊಂದಲವನ್ನು ತಿಳಿ ಮಾಡಬೇಕು. ಜೊತೆಗೆ ನಾವೆಲ್ಲರೂ ಕೂಡ ಇವತ್ತೇನು ಆಡಳಿತ ಮಂಡಳಿಯಲ್ಲಿದ್ದೀವಿ, ಹತ್ತತ್ರ 5 ಜನ ಹೊನ್ನಾಳಿನಲ್ಲಿ ಪುರಸಭಾ ಸದಸ್ಯರು ಅಧ್ಯಕ್ಷರು ಆಗಿರ್ತಕ್ಕಂಥವ್ರು, ಮತ್ತು ನ್ಯಾಮತಿ ಪಟ್ಟಣದಲ್ಲಿ ಕೂಡ ಒಬ್ಬರು ಮಾಜಿ ಪುರಸಭಾ ಸದಸ್ಯರಾಗಿರ್ತಕ್ಕಂಥವ್ರು ಇದ್ದೇವೆ. ಅಂದರೆ ನಾವು ಸಾರ್ವಜನಿಕ ಜೀವನದಲ್ಲಿ ಈಗಾಗಲೇ ಕೆಲಸ ಮಾಡಿ ಅನುಭವ, ಅದು ವಿಶೇಷವಾಗಿ ಪುರಸಭೆಯಲ್ಲೇ ಕೆಲಸ ಮಾಡಿ ಅನುಭವ ಇರ್ತಕ್ಕಂಥವ್ರು ಇರೋದರಿಂದ ಯಾವ ಕಾರಣಕ್ಕೂ ಕೂಡ ಒಂದಿಂಚು ಜಾಗವನ್ನು ಕೂಡ ಒತ್ತುವರಿ ಮಾಡಿಲ್ಲ. ನಿಯಮಾನುಸಾರ ಬಿಲ್ಡಿಂಗನ್ನು ಕಟ್ತಾ ಇದ್ದೇವೆ. ಸಾರ್ವಜನಿಕರಲ್ಲಿ ಗೊಂದಲ ಮೂಡಿಸ್ತಕ್ಕಂಥ ಕೆಲಸವನ್ನು, ನಮ್ಮ ಬಗ್ಗೆ ಒಂದು ಅಪಪ್ರಚಾರವನ್ನು ಮಾಡ್ತಕ್ಕಂಥ ಕೆಲಸವನ್ನು ಕೆಲವು ಹಿತಾಸಕ್ತಿಗಳು ಮಾಡ್ತಾ ಇದ್ದಾರೆ. ಏನೋ ಇಲ್ದಲ್ಲೇ ಇರ್ತಾರೆ, ಯಾವುದೂ ಅರ್ಜಿ, ಬರೀ ಅರ್ಜಿ ಕೊಡೋದು, ಒಂದೇ ಒಂದು ದಾಖಲೆಯನ್ನು ಕೂಡ ಕೊಟ್ಟಿಲ್ಲ ಅವರು. ನಾನು ಇವತ್ತು ಚೀಫ್ ಆಫೀಸರ್ನ ಭೇಟಿ ಆಗಬೇಕು ಅಂತೇಳಿ ಒಂದು ಮನವಿಯನ್ನು ಕೂಡ ಕೊಟ್ಟಿದ್ದೀವಿ. ಏನಪ್ಪ ಅಂದರೆ, ಅವ್ರು ಅರ್ಜಿ ಕೊಟ್ಟಾಗ ಪೂರಕ ದಾಖಲೆಗಳನ್ನು ನೀವು ಪಡ್ಕೊಂಡ್ಬಿಟ್ಟು ಕ್ರಮ ಇಡಬೇಕು. ಯಾರೋ ಒಂದು ಅರ್ಜಿ ಕೊಟ್ಟ ತಕ್ಷಣ ಅದಕ್ಕೆ ಪ್ರತಿಕ್ರಿಯೆ ಮಾಡ್ತಕ್ಕಂಥದ್ದು ಜವಾಬ್ದಾರಿಯುತ ಸಂಸ್ಥೆಯಾಗಿ ಅವ್ರದ್ದು ಆ ಪ್ರತಿಕ್ರಿಯೆ ಸಹಜ ನ್ಯಾಯಕ್ಕೆ ವಿರುದ್ಧವಾಗಿರ್ತಕ್ಕಂಥದ್ದು. ಆ ಎಲ್ಲ ವಿವರಗಳನ್ನು ಪಡ್ಕೊಂಡು ನಮ್ಮಿಂದನೂ ವಿವರ ಪಡ್ಕೊಳ್ಳಿ. ಏನಾದರೂ ಕಾನೂನಿಗೆ ವ್ಯತಿರಿಕ್ತವಾಗಿದ್ದರೆ ನಾವು ಸಹಕರಿಸಲಿಕ್ಕೆ ತಯಾರಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಸಾರ್ವಜನಿಕರಲ್ಲಿ ವಿಶೇಷವಾಗಿ ಹೊನ್ನಾಳಿ ತಾಲೂಕಿನಲ್ಲಿ ಇವತ್ತು ಒಂದು ಒಳ್ಳೆಯ ಸಹಕಾರಿ ಸಂಸ್ಥೆ, ಇವತ್ತಿಗೆ 25 ವರ್ಷಗಳನ್ನು ಪೂರೈಸ್ತಾ ಇದ್ದೇವೆ. ಬೆಳ್ಳಿ ಹಬ್ಬದಲ್ಲಿ ನಾವು ಇದ್ದೇವೆ, ಒಳ್ಳೆಯ ಕೆಲಸವನ್ನು ಮಾಡಿದ್ದೇವೆ ಅಂಥೇಳಿ ಇಡೀ ಹೊನ್ನಾಳಿ ಮತ್ತು ನ್ಯಾಮತಿ ಅವಳಿ ತಾಲೂಕುಗಳಲ್ಲಿ ಜನಜನಿತವಾಗಿರ್ತಕ್ಕಂಥ ಸಂಸ್ಥೆ. ಅದರಲ್ಲೂ ಕೂಡ ಕೆಳವರ್ಗದ ಜನರಿಗೆ ಏನು ಇವತ್ತು ಮೈಕ್ರೋ ಫೈನಾನ್ಸ್ ಅಂತೀವಲ್ಲ, ಸಣ್ಣ ಒಂದು ಸಾಲದ ಜನ ಯಾರು ದೊಡ್ಡ ಬಡ್ಡಿಗೆ 3 ರೂಪಾಯಿ 5 ರೂಪಾಯಿಗೆ ತೊಗೊತಾ ಇದ್ದರು, ಇವತ್ತು ನಮ್ಮ ಬ್ಯಾಂಕಿಂದ ತೊಗೊಂಬಿಟ್ಟು ನಮ್ಮ ಜೀವನ ಹಸನಾಗಿದೆ ಸಾರ್ ಅಂಥೇಳಿ ನೂರಾರು ಜನ ಇವತ್ತು ಭಾವನೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇಂಥ ಸಹಕಾರಿ ಸಂಸ್ಥೆ ಅವರೆಲ್ಲರಿಂದ ಕಟ್ಟಿರ್ತಕ್ಕಂಥದ್ದು, ಅವರೆಲ್ಲರ ಹಿತಾಸಕ್ತಿಗೆ ಇದು ಬದ್ಧವಾಗಿರ್ತಕ್ಕಂಥ ಸಂಸ್ಥೆ. ಸಾರ್ವಜನಿಕ ಕಳಕಳಿಯೂ ಇದೆ. ಅರ್ಬನ್ ಸೊಸೈಟಿ ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಅನೇಕ ಸಾರ್ವಜನಿಕ ಕೆಲಸಗಳನ್ನು ಕೂಡ ಬೇರೆ ಬೇರೆ ಸಂಸ್ಥೆಗಳೊಂದಿಗೆ ಜೊತೆಗೆ ಸೇರಿ ಮಾಡಿದ್ದೇವೆ. ಸೊ ಯಾವ ಗೊಂದಲಕ್ಕೂ ಕಿವಿ ಕೊಡಬೇಡಿ. ಅಕಸ್ಮಾತ್ ನಿಮ್ಮದೇನಾದರೂ ಸ್ಪಷ್ಟೀಕರಣ ಬೇಕು ಅಂತ ಹೇಳಿದರೆ ನಾವು ಕೂಡ ಯಾವತ್ತೂ ಕೂಡ ತೆರೆದ ಮನದಿಂದ ಮಾತಾಡಲಿಕ್ಕೆ ಸಿದ್ಧರಿದ್ದೇವೆ. ಒಂದು ಸಹಕಾರ ಸಂಸ್ಥೆಯಾಗಿರೋದ್ರಿಂದ ಎಲ್ಲರೂ ಸಹಕಾರ ಮತ್ತು ಸಂಪೂರ್ಣವಾದಂಥ ಒಂದು ಒಮ್ಮತದಿಂದ ಕೆಲಸ ಮಾಡೋಣ ಅಂತ ಹೇಳಿ ವಿನಂತಿ ಮಾಡಿಕೊಳ್ತಾ ಇನ್ನೊಮ್ಮೆ ಸ್ಪಷ್ಟೀಕರಣವನ್ನು ಕೊಡ್ತೇವೆ. ನಾವು ಯಾವುದೇ ಒತ್ತುವರಿಯನ್ನು ಮಾಡಿಲ್ಲ. ವಿಶೇಷವಾಗಿ ಕೆರೆ ಓಣಿ ಜಾಗವನ್ನು ಅಂತೂ ಯಾವ ಕಾರಣದಿಂದಲೂ ಒತ್ತುವರಿ ಮಾಡಿಲ್ಲ. ನಮ್ಮ ಅಳತೆ ಏನಿದೆ ಅದರ ಒಳಗಡೆನೆ ಬಿಲ್ಡಿಂಗನ್ನು ಆಗಲೇ ಹೇಳಿದಂತೆ 37 ಅಡಿ 80 ಅಡಿನಲ್ಲಿ ನಾವು ಕೇವಲ 33 ಅಡಿ 3 ಇಂಚು, ಈ ಕಡೆ 72 ಅಡಿ 7 ಇಂಚು ಮಾತ್ರ ಕಟ್ಟಡ ಕಟ್ತಾ ಇದ್ದೀವಿ ಅಂತೇಳಿ ಸ್ಪಷ್ಟೀಕರಣ ಕೊಡ್ತೀನಿ. ಇನ್ನೊಮ್ಮೆ ನಿಮ್ಮೆಲ್ಲರ ಸಹಕಾರವನ್ನು ಕೋರಿ ವಂದಿಸ್ತೇನೆ. ನಮಸ್ಕಾರ.